ಇದು ವಿರಾಜ್ನ ಕಥೆ. ಒಬ್ಬ ಬಡ ಹುಡುಗ, ಆದರೆ ಭವಿಷ್ಯದ ಕನಸು ಮಾತ್ರ ಕೋಟ್ಯಾಂತರದಷ್ಟಿತ್ತು. ಅವನ ಕೈಯಲ್ಲಿ ಕಾಸಿಲ್ಲ, ಆದರೆ ಮನಸ್ಸಲ್ಲಿ ಹತ್ತಿರದವರಿಂದ ಬಂದ ನಂಬಿಕೆ. ವಿರಾಜಿನ ದಿನಗಳು. ವಿರಾಜ್ ಬಡತನದಲ್ಲಿ ಹುಟ್ಟಿದ. ಅವನ ತಂದೆ ಶ್ರೀಧರ್ ಸರ್ಕಾರಿ ಶಾಲೆಯ ಶಿಕ್ಷಕ. ಪ್ರಾಮಾಣಿಕತೆ, ನಿಷ್ಠೆ, ಆದರೆ ಹಣಕಾಸಿನಲ್ಲಿ ಶೂನ್ಯ. ಓದು, ಸರ್ಕಾರಿ ನೌಕರಿ, ಸುರಕ್ಷಿತ ಜೀವನ, ಅವನ ತಂದೆಯ ಕಲ್ಪನೆಯೂ ಇದು. ಆದರೆ ಮನೆ ಬಾಡಿಗೆ ಕೊಡುವುದಕ್ಕೂ ತಡ. ಅಮ್ಮ ಶಾಂತ, ಮನೆಯ ಕೆಲಸಗಳೆಲ್ಲ ಹೊರಗಿನ ಜವಾಬ್ದಾರಿಯೂ ಅವಳದೇ. ಕೂಳಿಗೆಯಲ್ಲಿ ಬದುಕು ಸಾಗುತ್ತಿದೆ. ವಿರಾಜ್ ಒಂದು ಪ್ರಶ್ನೆ ಕೇಳುತ್ತಾನೆ: ಹೆಚ್ಚು ಓದಿದ್ರೂ ಹಣ ಯಾಕೆ ಬರೋದಿಲ್ಲ? ರಿಚ್ ಡ್ಯಾಡ್ನ ಪರಿಚಯ. ಒಂದು ದಿನ ವಿರಾಜ್ ತನ್ನ ಸ್ನೇಹಿತನ ತಂದೆ ದಯಾನಂದರನ್ನು ಭೇಟಿಯಾಗುತ್ತಾನೆ. ದಯಾನಂದರು ಒಬ್ಬ ಯಶಸ್ವಿ ಉದ್ಯಮಿ. ದೊಡ್ಡ ಮನೆ, ಕಾರು, ಉದ್ಯೋಗಿಗಳು ಎಲ್ಲವೂ ವಿಭಿನ್ನ. ಅವರು ವಿರಾಜ್ಗೆ ಹೇಳುತ್ತಾರೆ, ನೀನು ನನ್ನ ಅಂಗಡಿಯಲ್ಲಿ ವಾರಕ್ಕೆ 2 ದಿನ ಕೆಲಸ ಮಾಡು, ನಾನು ನಿನಗೆ ಹಣದ ಬಗ್ಗೆ ಕಲಿಸುತ್ತೀನಿ. ಮೊದಲ ಪಾಠ. ದಯಾನಂದರ ಮೊದಲ ಪಾಠ: ಹಣಕ್ಕಾಗಿ ದುಡಿಯಬೇಡ, ಹಣ ನಿನ್ನಿಗಾಗಿ ದುಡಿಯಬೇಕು. ವಿರಾಜ್ಗೆ ಇವನು ಅರ್ಥವಾಗೋದಿಲ್ಲ. ಅವನ ತಂದೆ ಹೇಳಿದ್ದು ಒಂದು ಕಡೆ, ಈ ರಿಚ್ ಅಂಕಲ್ ಹೇಳೋದು ಇನ್ನೊಂದು ಕಡೆ. ಆಸ್ತಿ ಮತ್ತು ಬಾಧ್ಯತೆ. ದಯಾನಂದರು ವಿವರಿಸುತ್ತಾರೆ, ಅಸೆಟ್ ಅನ್ನೋದು ನಿನ್ನೆಡೆಗೆ ಹಣ ತರುತ್ತದೆ, ಲಯಾಬಿಲಿಟಿ ಅನ್ನೋದು ನಿನ್ನಿಂದ ಹಣ ತೆಗೆದುಕೊಳ್ಳುತ್ತದೆ. ವಿರಾಜ್ ಗಮನಿಸುತ್ತಾನೆ, ಅವನ ಮನೆ ಸಾಲದ ಮೇಲೆ, ಅವನ ತಂದೆಯ ದುಡಿತ ಸಾಲ ತೀರಿಸಲು. ಆದರೆ ದಯಾನಂದನ ಅಂಗಡಿ ಲಾಭ ತರುತ್ತದೆ. ಮಧ್ಯದ ಮಾತುಗಳು. ಒಂದು ದಿನ ವಿರಾಜ್ ತಂದೆ ಕೋಪವಾಗಿ ಹೇಳುತ್ತಾರೆ, ನಾವು ಊಟ ಕೊಡುವುದಕ್ಕೂ ಹೆಣಗುತ್ತಿದ್ದೇವೆ, ನೀನು ಇವತ್ತು ಬಿಸ್ನೆಸ್ ಅಂತ ಫೂಲಾಗ್ತೀಯಾ? ಆ ಮಾತು ವಿರಾಜ್ ಹೃದಯ ಕಡಿಯುತ್ತೆ. ಆದರೂ ಆತ ದಿಟ್ಟವಾಗಿ ನಿಂತಿರುತ್ತಾನೆ. ನನ್ನ ಕನಸು ಬಡತನವಲ್ಲ, ನನ್ನ ಕನಸು ಬದಲಾವಣೆ. ಎಲ್ಲ ಬದಲಾವಣೆ. ಮಕ್ಕಳ ಮನಸ್ಸಿಗೆ ಹಣದ ಪಾಠ. ದಯಾನಂದ ಅಂಗಡಿಯಲ್ಲಿ ಕೆಲಸ ಮಾಡುವಾಗ ವಿರಾಜ್ ಲೆಕ್ಕಪತ್ರ, ಲಾಭ ನಷ್ಟ, ಹೂಡಿಕೆ ಇವೆಲ್ಲ ಕಲಿಯುತ್ತಾನೆ. ಅವನ ನೋಟ ಬದಲಾಗುತ್ತೆ. ವಿರಾಜ್ ಹೇಳ್ತಾನೆ, ಹಣಕ್ಕೆ ನಾವು ಕೆಲಸ ಮಾಡಲ್ಲ, ಹಣ ನಮಗಾಗಿ ಕೆಲಸ ಮಾಡ್ತದೆ. ಮಿತವಾದ ಓದು ವರ್ಸಸ್ ಬುದ್ಧಿವಂತಿಕೆ. ಸ್ನೇಹಿತರು ವಿರಾಜನ್ನು ತಿರಸ್ಕರಿಸುತ್ತಾರೆ. ಹುಡುಗೇನೆ ನಿನ್ನ ಪಾಠ ಓದ್ಬೇಡ ಅಂತ ಯಾರು ಹೇಳಿದ್ರು? ಅವನು ಉತ್ತರಿಸುತ್ತಾನೆ, ನಿಮ್ಮ ಗುರಿ ಉದ್ಯೋಗ ಪಡೆಯುವುದು, ನನ್ನ ಗುರಿ ಉದ್ಯೋಗ ನೀಡುವನು ಆಗುವುದು. ಇದು ವಿರಾಜಿನ ಮೊದಲ ಹೆಜ್ಜೆ. ಅವನ ಕನಸುಗಳು ಇನ್ನೂ ಹುಟ್ಟಿ ಸದ್ದು ಮಾಡಿಲ್ಲ, ಆದರೆ ಅವನೊಳಗಿನ ಶಬ್ದ ಎದ್ದು ಕೂಗುತ್ತಿತ್ತು. ಇದೊಂದೇ ಕಣ್ಮುಚ್ಚಿದ ನಿರ್ಧಾರ ವಿರಾಜಿನ ಭವಿಷ್ಯವನ್ನೇ ಬದಲಾಯಿಸಿತು. ಮುಂದೇನಾಗುತ್ತೆ? ವಿರಾಜ್ ಯಾವ ದಾರಿಯನ್ನು ತೆಗೆದುಕೊಳ್ತಾನೆ? ಬಡ ತಂದೆಯ ಮಾತು ಅಥವಾ ಶ್ರೀಮಂತ ತಂದೆಯ ಬುದ್ಧಿವಂತಿಕೆ? ಮುಂದಿನ ಭಾಗದಲ್ಲಿ ನೋಡಿ invisible power.
ಈ ಕಥೆ ಸಂಪೂರ್ಣವಾಗಿ ಕಲ್ಪಿತವಾಗಿದ್ದು, ಮನರಂಜನೆ ಮತ್ತು ಪ್ರೇರಣೆಯ ಉದ್ದೇಶಕ್ಕಾಗಿ ಮಾತ್ರ ರೂಪಿಸಲಾಗಿದೆ. ಕಥೆಯಲ್ಲಿನ ಯಾವುದೇ ಪಾತ್ರಗಳು, ಸ್ಥಳಗಳು ಅಥವಾ ಘಟನೆಗಳು ಯಥಾರ್ಥ ವ್ಯಕ್ತಿಗಳ ಜೊತೆ ಯಾವುದೇ ಸಂಬಂಧವಿಲ್ಲ. ಇದು ಯಾರನ್ನಾದರೂ ನಿರ್ದಿಷ್ಟವಾಗಿ ನಿಂದಿಸುವ ಉದ್ದೇಶವಲ್ಲ.